Hey guys, welcome back to my channel. So ಇವತ್ತು ಫುಲ್ ರೆಡಿಯಾಗಿ, ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡಿ ತಿಂಡಿ ತಿಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ತಿದ್ದೆ, ಇವತ್ತು ಅಷ್ಟು ಬೆಳಗ್ಗೆನೇ ಮಾಡ್ತಿರೋದು. ಬಟ್ ಇವತ್ತು ಬೇಗನೆ ರೆಡಿ ಆಗಿದ್ದೀನಿ ಸ್ವಲ್ಪ. ಏನಂದರೆ ದಿನಾನೂ ಅಷ್ಟೇ ಲೇಟಾಗಿ ಎದ್ದೇಳೋದು, ಲೇಟಾಗಿ ಮಾಡೋದ್ರಿಂದ ಟೈಮ್ ತುಂಬ ಬೇಗ ಹೋಗ್ತದೆ. ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಡಿಟ್ ಮಾಡೋಷ್ಟೊಳಗೇ ಆಲ್ರೆಡಿ 5 ಗಂಟೆ ಆಗ್ಬಿಟ್ಟಿರುತ್ತೆ ಟೈಮು. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಬೇಗನೆ ಮಾಡೋಣ ಅಂತ ಅಂದ್ಕೊಂಡು ಎದ್ದು ರೆಡಿ ಆಗಿದ್ದೀನಿ. ಇವಾಗ ಸ್ನಾನ ಎಲ್ಲ ಮುಗ್ದಿದೆ ನಂದು. ವಿಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು ವೀಡಿಯೋಸ್ನ. ಎಡಿಟಿಂಗಿಗೇನೆ 3-4 ವೀಡಿಯೋ ಇದೆ, ನಂದು ಇದೆ, ಮತ್ತು ಸ್ಯಾರೀಸ್ ವೀಡಿಯೋಸು ಇದೆ. ಸೊ ಅದೆಲ್ಲ ಮಾಡಬೇಕು. ಅದಕ್ಕೋಸ್ಕರನೇ ಬೇಗ ಬೇಗ ರೆಡಿಯಾಗಿ ಕೂತ್ಕೊಂಡೆ. ಇವತ್ತು ನಮ್ಮ ಮನೇಲಿ ತಿಂಡಿ ಕೂಡ ಆಯಿತು. ತಿಂಡಿ ಬಂದು ತಾಲಿಪಟ್ಟು ಮಾಡಿದರು. ಸೊ ಬಿಸಿ ಬಿಸಿ ತಾಲಿಪಟ್ಟು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಮಾಡಿಟ್ಬಿಟ್ರೆ ಅದು ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಇದ್ದರೆ ತುಪ್ಪದ ಜೊತೆಗೆ ತಿನ್ಬೋದು. ಸೊ ತಾಲಿಪಟ್ಟು ತಿಂದು ರೆಡಿಯಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಬನ್ನಿ, ಇವತ್ತಿನ ವೀಡಿಯೋ ಹೇಗಾಗುತ್ತೆ ಏನು ಅಂತ ನೋಡೋಣ. ಒಟ್ಟಿನಲ್ಲಿ ಎಡಿಟ್ ಮಾಡಬೇಕು ಇವಾಗ ಕೂತ್ಕೊಂಡು. ಎಡಿಟಿಂಗ್ ವೀಡಿಯೋ ಮುಗಿಸ್ಬಿಡ್ತೀನಿ, ಆಮೇಲೆ ಬೇರೆ ಕೆಲಸ ಸ್ಟಾರ್ಟ್ ಮಾಡೋಣ.
ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಕೂತ್ಕೊಂಡ್ರೆ ಡೇ ಲಾಂಗಾಗಿ ಸಿಗುತ್ತೆ. ಬಟ್ ಸ್ಟಿಲ್ ಅಂದ್ಕೊತೀನಿ ಎದ್ದೇಳಬೇಕು ಮಾಡಬೇಕು ಅಂತ. ಆದರೆ ರಜಾ ಇರೋ ಕಾರಣ ನೈಟ್ ಕೂಡ ಅಷ್ಟೇ ತುಂಬ ಲೇಟಾಗಿ ಮಲಗಿರ್ತೀನಿ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ. ಆದರೂ ಒಂದೊಂದು ಸತಿ ಅನಿಸುತ್ತೆ ಅಟ್ಲೀಸ್ಟ್ ಬೇಗ ಎದ್ದರೆ ತುಂಬ ಟೈಮ್ ಸಿಗುತ್ತೆ ಅಲ್ವಾ ಅಂತ. ಮತ್ತೆ ಏನು ಮಾಡೋಕ್ಕಾಗೋದಿಲ್ಲ ಬಿಡು ಅಂತ ಒಂದಿನ ಬೇಗ ಏಳ್ತೀನಿ, ಒಂದಿನ ಬೇಗ ಎದ್ದೇಳೋಕ್ಕಾಗೋದಿಲ್ಲ. ಸೊ ಇವತ್ತೇನೋ ಎದ್ದಿದ್ದೀನಿ.
ಓಯ್ ಚೋಟು, ಊ ಗಿಡ್ಡು ಗಿಡ್ಡು ನೀನೇನು? ಚೋಟು ಗಿಡ್ಡು ತಲೆ ಬಾಚ್ಕೊಟ್ಟಿದ್ದು ನೋಡು, ಇದು ಹೆಂಗೆ ಬಾಚ್ಕೊಂಡೈತಿ? ಯಾಕೆ ಚೋಟು, ಯಾಕೆ ಓಯ್ ಚೋಟು, ಓಯ್ ಊ ಊ ಇದನ್ನೆಲ್ಲ ಬೀಳಿಸ್ಕೊಂಡು ನನ್ನ ಮಗ.
ದಿನ ಮಧ್ಯಾಹ್ನ ಯಾವುದಾದ್ರೂ ಒಂದು ಹಣ್ಣು ಹೆಚ್ಚುತ್ತಾನೆ ಇರ್ತೀವಿ ನಾವು.
ಇಲ್ಲಿ ಬಂದು ನಿಂತಿದ್ದಾನೆ ಗೈಸ್. ಓಯ್ ನಡಿ ಮನೆ ಒಳಗೆ ನಡಿ. ಅಲ್ಲಿ ಯಾಕೆ ಕುಂತಿದ್ದು ಬಂದು? ಹ್ಞೂ ಚಿನ್ನಕ್ಕೆ ಇಲ್ಲಿಗೆ ಬಂದೇನೆ ಬಚ್ಚಿಟ್ಕೊಂಡು. ಬಾ ಒಳಗೆ ಬಾ. ಅಪ್ಪ ಮೂಗ್ರ ನೆಟ್ ಬಾಯಿ ತುಂಬ ಮಾಡಿಕೊಂಡು. ಹ್ಞೂ ಬಾ, ನಾ ಹೋಗ್ತೇನೆ ನೋಡು ಬಾ.
ಸೊ ಇನ್ನೇನು ಟೈಮ್ ಆಯಿತು, ಮಧ್ಯಾಹ್ನ 2 ಗಂಟೆ ಆಗಕ್ಕೆ ಬಂದಿತ್ತು ಆಲ್ಮೋಸ್ಟು. ಸೊ ನಮ್ಮ ಮನೇಲಿ ಸೊಪ್ಪು ಸಾರು ಮಾಡಿದರು. ನಂಗೆ ಇಷ್ಟ ಸೊಪ್ಪು ಸಾರು ಅಂದರೆ ತುಂಬ, ನಾನು ಇಷ್ಟಪಟ್ಟು ತಿಂತೀನಿ ಸೊಪ್ಪು ಸಾರನ್ನ. ಸೊ ನಿನ್ನೆ ಅಷ್ಟೇ ಸೊಪ್ಪೆಲ್ಲ ತುಂಬ ತಂದಿದ್ರು ನಮ್ಮ ಮನೇಲಿ, ಅದಕ್ಕೋಸ್ಕರ ಸೊಪ್ಪು ಸಾರು ಮಾಡಿದರು. ಸೈಡಿಗೆ ಏನಾದರೂ ಇರಬೇಕಲ್ವ ಅಂತ ನಾನೇ ಹಪ್ಪಳ ಅಥವಾ ಸಂಡಿಗೆ ಏನಾದರೂ ಕರಿಯೋಣ ಅಂತ ಬಂದೆ. ಇನ್ನೇನು ಊಟ ಮಾಡೋ ಟೈಮ್ ಆಯಿತು ಅಂತ. ಸೊ ಅವಾಗ ನೋಡಿದೆ ಸಾರಿದಿತ್ತು ಅಂತ. ಸೊ ಈ ಥರ ವೆಜ್ ಯಾವುದೇ ಇದ್ರೂ ನಂಗೆ ಸೈಡ್ಸಿಗೆ ಏನಾದರೂ ಬೇಕು. ನಾನ್ ವೆಜ್ ಇದ್ದರೆ ಏನು ತಿನ್ಕೊಂಡ್ಬಿಡ್ತೀವಿ. ಬರೀ ಸಾಂಬಾರು ಇದ್ರೂ ನಾನ್ ವೆಜ್ ತಿನ್ಬೋದು, ಬಟ್ ವೆಜ್ ಏನಾದರೂ ತಿನ್ನುವಾಗ ಸೈಡ್ಸಿಗೆ ಏನಾದರೂ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಗುಡ್ಡೂ ಊಟ ಮಾಡ್ತಿದ್ದ ಆಲ್ರೆಡಿ. ನಾನೇ ಕರೆಯೋಣ ಅಂತ ಬಂದು ಕರಿತಾ ಇದ್ದೆ ಇದನ್ನು. ಸುಮಾರು 2ರಿಂದ 2:30 ಇಷ್ಟರೊಳಗೆ ನಾವು ಊಟ ಮಾಡಿಬಿಡ್ತೀವಿ. ನಮ್ಮ ಅಜ್ಜಿ ಒಂದು ಸ್ವಲ್ಪ ಲೇಟಾಗಿ ಮಾಡ್ತಾರೆ ಒಂದೊಂದು ದಿನ, ಬಟ್ ನನಗಾಗೋದಿಲ್ಲ. ಮಾರ್ನಿಂಗು ಅಷ್ಟೇ, ಇನ್ನು ಕಾಲೇಜ್ಗೆ ಹೋಗೋ ಟೈಮಲ್ಲಂತೂ ನಾನು 7 o'clock, 7:30 ಅಷ್ಟು, 7 ಇಲ್ಲ 7:30 ಅಷ್ಟರೊಳಗೆ ನಾನು ತಿಂಡಿ ತಿಂತಿರ್ತಿದ್ದೆ. ಮತ್ತು 12 o'clock ಆ ಥರ ಊಟ ಮಾಡ್ತಿದ್ದಿತ್ತು. ಬಟ್ ಮನೇಲಿದ್ದೀನಿ ಇವಾಗ, ಲೇಟಾಗಿ ಎದ್ದೇಳೋ ಕಾರಣ ನಾನು ಆಲ್ಮೋಸ್ಟ್ 10 o'clock ಆ ಥರ ತಿಂಡಿ ತಿನ್ನೋದು. ಸೊ ಊಟ ಎಲ್ಲ ಆಯಿತು. ಇವಾಗ ಊಟ ಮಾಡಿ ನಾವು ವೀಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇವತ್ತು ನಾವು ಶೂಟ್ ಮಾಡಿರೋವಂಥದ್ದು ಬ್ಲೌಸಸ್ದು. ಸೊ ಹೊಸ ಬ್ಲೌಸಸ್ನ ತಂದಿದ್ವಿ ಮೊನ್ನೆ ಹೋಗಿ. ಸೊ ಅದೇ ಬ್ಲೌಸಸ್ ಎಲ್ಲನೂ ರೀಲ್ ಶೂಟ್ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ಮಾಡಿರೋದು. ಸೊ ಕೆಲವೊಂದಿಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ ಇದೆ. ಸೊ ಅದನ್ನೆಲ್ಲ ಇಲ್ಲಿ ಹಾಕಿದ್ದೀನಿ, ಎಲ್ಲನೂ ತೋರಿಸಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ.
Hey guys, welcome back to my channel. So ಇವತ್ತು ಶುಕ್ರವಾರ. ಇವತ್ತು ಆ್ಯಕ್ಚುಲಿ ಲಾಸ್ಟ್ ಡೇ ವ್ರತ. ನಾನೇನು ಪೂಜೆ ಮಾಡ್ತಿದ್ದೆ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚಿ. ಸೊ ಇವತ್ತು ಲಾಸ್ಟ್ ವಾರ ಹೋಗಿ ಮಾಡಬೇಕು. ಅದಕ್ಕೆ ಬೆಳಿಗ್ಗೆ ಎದ್ದು ತಲೆ ಸ್ನಾನ ಮಾಡಬೇಕು ಇವತ್ತು. ಅದಕ್ಕೋಸ್ಕರ ಎಣ್ಣೆ ಹಾಕಿದ್ದೀನಿ. ತಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಇವಾಗ ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಬರ್ತೀನಿ. ಸಾಯಂಕಾಲ ಹೋಗ್ತೀವಿ ದೀಪ ಹಚ್ಚೋಕ್ಕೆ. ಸೊ ಎದ್ದು ಫ್ರೆಶಪ್ ಆಗಿ ತಿಂಡಿ ತಿಂದೆ, ತಿಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸ್ವಲ್ಪ ಲೈಟಾಗಿ ತಲೆನೋವು ಕೂಡ ಇದೆ, ನೆಗಡಿ ನನಗಿನ್ನೂ ತಪ್ಪಿಲ್ಲ, ಹಾಗೇ ಇದೆ. ಸೊ <clears throat> ತಲೆನೋವು ಏನಕ್ಕೆ ನೆಗಡಿ ಜಾಸ್ತಿ ಆಗಿ ಬಂದಿದೆಯೋ ಏನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಲೈಟಾಗಿ ತಲೆನೋವು ಅಂತೂ ಸ್ಟಾರ್ಟ್ ಆಗಿದೆ. ಸೊ ವಿಡಿಯೋ ಅದು ಸ್ಟಾರ್ಟ್ ಮಾಡೋಣ, ನೆನ್ನೆನೂ ವ್ಲಾಗ್ ಮಾಡಲಿಲ್ಲ, ಆ ಕಾರಣದಿಂದ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಜಸ್ಟ್ ನಾವು ಎಣ್ಣೆ ಹಾಕಿದ್ದೀನಿ ತಲೆಗೆ. ನೆನ್ನೆನೇ ಹಾಕೋಣ ಅಂದ್ಕೊಂಡೆ, ತುಂಬ ಚಳಿ ಇತ್ತು. ಸೊ ಅದಕ್ಕೆ ಮತ್ತೆ ಬಿಟ್ಟೆ, ಇನ್ನೂ ನೆಗಡಿ ಜಾಸ್ತಿ ಆಗುತ್ತೆ ಅಂತ. ಸೊ ಇವಾಗ ಹಾಕಿದ್ದೀನಿ. ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು, ಇವಾಗ ಜಸ್ಟ್ ತಿಂಡಿ ಕೂಡ ತಿಂದಿದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ತಲೆ ಸ್ನಾನ. ಹೇಗೆ ಹೋಗುತ್ತೆ ಏನು ಇವತ್ತಿನ ದಿನ ನೋಡೋಣ. ಸೊ ಶೂಟ್ ಎಲ್ಲ ನೆನ್ನೆ ಮಾಡಿದ್ವಿ ಆ್ಯಕ್ಚುಲಿ, ಅದಕ್ಕೆ ನೆನ್ನೆ ಜಾಸ್ತಿ ವ್ಲಾಗ್ ಮಾಡಲಿಲ್ಲ ನಾನು. ಒಂಚೂರು ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ತೋರಿಸ್ತೀನಿ ಬೇಕಂದ್ರೆ. ಇದು ಬ್ಲೌಸ್ ಶೂಟ್ ಮಾಡಿದ್ವಿ ನೆನ್ನೆ, ಎಲ್ಲ ಸ್ಯಾರೀಸ್ದೆಲ್ಲ ಆಗಿತ್ತು, ಬ್ಲೌಸ್ ಮಾತ್ರ ಶೂಟಿಂಗ್ ಹಾಗೆ ಇತ್ತು. ಸೊ ಬ್ಲೌಸ್ ಎಲ್ಲ ಶೂಟ್ ಮಾಡಿದ್ದೀವಿ. ಸೊ ಹೋಗಿ ಚೆಕ್ ಮಾಡಿ ಯಾರಾದರೂ ನೋಡಿಲ್ಲ ಅಂತ ಅಂದರೆ. ಸೊ ಇವತ್ತು ಏನು ಮಾಡೋದು ಏನು ನೋಡಬೇಕು. ಎಡಿಟಿಂಗೇ ಜಾಸ್ತಿ ಇದೆ. ಎಡಿಟಿಂಗ್ ಎಲ್ಲ ಮಾಡಿ ನನ್ನ ವೀಡಿಯೋ ಕೂಡ ನೆನ್ನೆ ಅಪ್ಲೋಡ್ ಮಾಡಿಲ್ವಲ್ಲ, ಅದು ಇವತ್ತು ಎಡಿಟ್ ಮಾಡಿ ಹಾಕಬೇಕು. ನೋಡೋಣ ಏನೇನಾಗುತ್ತೆ ಅಂತ. ಸೊ ಇದು ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಆಗ್ತಿದೆ. ಸೆಕೆ ಅಂದರೆ ಸ್ವಲ್ಪ ಬಿಸಿಲು ಕೂಡ ಇದೆ, ಬಟ್ ಆದರೂ ಚಳಿ ಇದೆ ತುಂಬಾ. ಬೆಳಗ್ಗೆಯಿಂದ ಸೆಕೆ ಇಲ್ಲ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಸೊ ಬನ್ನಿ.
ಸೊ ಟೊಮೆಟೊ ಬಾತ್ ಮಾಡಿದ್ರು ಇವತ್ತು ಟಿಫನ್ಗೆ.
ಗಿಡ್ಡು, ಓಯ್ ನೋಡಿಲ್ಲಿ ಚೊಟ್ಟು ಗಿಡ್ಡು ಹೇ ಏನದು ಚೋಟು ಗಿಡ್ಡು ಚೋಟು ಚೋಟು ಮೋಟು. ಸೊ ಗೈಸ್, ತಲೆ ಸ್ನಾನ ಬೇರೆ ಮಾಡ್ಕೊಂಡು ಬಂದಿದ್ದೀನಿ. ಕೂದಲು ಕೂಡ ಒಣಗಿತು, ಬಿಸಿಲಿದೆ ಸ್ವಲ್ಪ ಇವತ್ತು. ಸೊ ಅದಕ್ಕೆ ಫಸ್ಟ್ ಒಣಗಿಸ್ಕೊಂಡ್ಬಿಟ್ಟೆ, ಯಾಕಂದರೆ ನೆಗಡಿ ಆಗಿದೆ, ತಲೆನೋವು ಜಾಸ್ತಿ ಆಗಿದೆ. ಈಗ ಮತ್ತೆ ತಲೆ ಸ್ನಾನ ಮಾಡಿ ಗೊತ್ತಿಲ್ಲ ಮತ್ತೆ ಎಲ್ಲಿ ನೆಗಡಿ ಇನ್ನೂ ಜಾಸ್ತಿ ಆಗುತ್ತೋ. ಬಟ್ ತಲೆ ಸ್ನಾನ ಅಂತೂ ಮಾಡಿದ್ದೀನಿ, ಶುಕ್ರವಾರ ಬೇರೆ ಅಲ್ವಾ, ಸೊ ಅದಕ್ಕೋಸ್ಕರ ಮಾಡ್ತಾ ಇಲ್ಲಾಂದರೆ ಬಿಡ್ತಾ ಇದ್ದೆ ನಾನು. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಸಿ ಇದೆ ಅಷ್ಟೇ, ಬಿಟ್ಟರೆ ಪೂರ್ತಿ ಒಣಗಿದೆ. ಇವಾಗ ಒಂದು ವೀಡಿಯೋ ಎಡಿಟ್ ಮಾಡ್ತಾ ಕೂತ್ಕೊಂಡು ಇನ್ಸ್ಟಾಗ್ರಾಮ್ಗೆ, ಇನ್ನು ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡೋದಿದೆ, ಕೆಲಸ ಇದೆ. ಮೊಬೈಲಲ್ಲೇ ಜಾಸ್ತಿ ಕೆಲಸ ಇರೋದ್ರಿಂದ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಎಡಿಟಿಂಗಲ್ಲೇ ಕೂತಿರ್ತೀನಿ ಸ್ವಲ್ಪ ಬಿಟ್ಟು ಅದು ಇದು ಮೊಬೈಲಲ್ಲಿ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಇವಾಗ ಅಡುಗೆ ಮಾಡಿದ್ದಾರೆ, ಊಟ ಮಾಡಬೇಕು. ಊಟ ಮಾಡಿ ನೆಗಡಿ ಸಿಕ್ಕಾಪಟ್ಟೆ ಆಗಿದೆ, ತಲೆನೋವು ಯಾಕೋ ಬೆಳಿಗ್ಗೆ ಸ್ವಲ್ಪ ಇತ್ತು ಅಂತ ಹೇಳಿದೆ ಅಲ್ವಾ, ಇವಾಗ ಇನ್ನೂ ಜಾಸ್ತಿ ಆಗಿದೆ ತಲೆನೋವು. ಏನಾಗುತ್ತೋ ಗೊತ್ತಿಲ್ಲ. ಸೊ ನಮ್ಮ ಗುಂಡು ಆಟ ಆಡ್ತಿದ್ದಾನೆ. ನಮ್ಮ ಗುಂಡು ಇವತ್ತು ಏನು ಮಾಡಿದ್ದಾನೆ ಅಂದರೆ ಫಸ್ಟ್ ಫ್ಲೋರ್ ಹೋಗ್ಬಿಟ್ಟಿದ್ದ, ನಾವು ಯಾರೂ ನೋಡೇ ಇಲ್ಲ, ಕೆಳಗಡೆ ಹಿಡಿದು ಹೋಗ್ಬಿಟ್ಟಿದ್ದ. ಆಮೇಲೆ ಎಲ್ಲಿದ್ದಾನೆ ಅಂತ ಹುಡ್ಕೋವಾಗ ನೋಡಿದ್ರೆ ಕೆಳಗಡೆ ಹೋಗಿ ನಿಂತ್ಕೊಂಡಿದ್ದ, ಮತ್ತೆ ಹೋಗಿ ಕರ್ಕೊಂಬಂದ್ವಿ. ಸೊ ಇವಾಗ ಓಡಾಡ್ತಾನಲ್ವ ಆ ಕಡೆ ಈ ಕಡೆ, ಬಟ್ ಅವ್ನು ಕೆಳಗಡೆ ಇಲ್ಲದೆ ಯಾವಾಗ ಹೋಗ್ತಿರ್ಲಿಲ್ಲ, ಇವತ್ತು ಯಾಕೋ ಹೋಗ್ಬಿಟ್ಟಿದ್ದಾನೆ.
ಬೋಬು ಬೋಬು ಅದು ಚೋಟು ಒಯ್ ಪಾಪ ತಗೊಂಡೋಗಿ ಬೋಬೋನ. ವಾಕಿಂಗ್ ವಾಕಿಂಗ್ ಕರ್ಕೊಂಡು ಹೊಂಟಾನ ಬಾಬುವನ. ಓಯ್ ಪಾಪ.
ಬೇಡಕ್ಕ.
ಮಧ್ಯಾಹ್ನ ಊಟಕ್ಕೆ ಅವರೆಕಾಳು ಸಾಂಬಾರು ಮಾಡಿದರು ನಮ್ಮ ಮನೇಲಿ, ಇವಾಗ ಸೀಸನ್ ಅಲ್ವಾ.
ಗಿಡ್ಡು ಚೋಟು, ನೀನು ಗಿಡ್ಡುನಾ? ಹಾಂ ಗಿಡ್ಡು, ಓಯ್ ಹೂ, ಎಲ್ಲಿ ನಿನ್ ಬಾಬು? ಅಲ್ಲೈತಾ? ಬಾ ಸಾಕು, ಬಾ ಹೊಸ್ಲಿಗೆ ಮಾಡು ದಿ ಹೊಸ್ಲಿಗೆ.
ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ನಮ್ಮನೇಲಿ ಕೂಡ ಅಷ್ಟೇ ಈ ಥರ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ರೆಡಿ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ ದೀಪಕ್ಕೆಲ್ಲ. ಸೊ ನಿಂಬೆಹಣ್ಣು ಎಲ್ಲನೂ ತೊಗೊಂಡು ಹೋಗಿದ್ವಿ. ಸೊ ದೇವಸ್ಥಾನ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಂತ. ಅಮಾವಾಸ್ಯೆ ಇತ್ತು ಅವತ್ತು. ಸೊ ಅದೇ ಕೊನೆ ದಿನ, ಕೊನೆ ಒಂದು ವಾರ ನಾವು ಮಾಡಿದ್ದು. ಸೊ ದೇವಿ ಕೂಡ ಅಷ್ಟೇ ತುಂಬ ಲಕ್ಷಣವಾಗಿ ಕಾಣ್ತಾಯಿತ್ತು. ಸೊ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು, ನಾನು ಫಸ್ಟು ರೆಡಿ ಮಾಡ್ಕೊಂಡು ನಾನು ಪೂಜೆ ಮಾಡಿದೆ ಫಸ್ಟು, ಯಾಕಂದರೆ ನಾನೊಂದು ಹರಕೆ ಕಟ್ಕೊಂಡು ಮಾಡಿದ್ದಿತ್ತು. ಸೊ ಆ ಕಾರಣದಿಂದ ಸೊ ವಿಡಿಯೋ ಇದು ನಾರ್ಮಲ್ ಯೂಟ್ಯೂಬಿಗೆ ತೆಗಿಯೋ ಥರ ತೆಗ್ದಿಲ್ಲ, ಬಟ್ ಸ್ಟಿಲ್ ನನ್ನ ಹತ್ರ ಈ ಕ್ಲಿಪ್ಪಿಂಗ್ಸ್ ಇದ್ದಕ್ಕೆ ಆ್ಯಡ್ ಮಾಡೋಣ ಅಂದ್ಕೊಂಡು ಮಾಡಿದೆ. ನಮ್ಮ ಗುಂಡು ಕೂಡ ಬಂದಿದ್ದ ದೇವಸ್ಥಾನಕ್ಕೆ. ಸೊ ನೋಡ್ತಾ ಇರ್ಬೋದು, ಅವನಿಗೆ ದೇವರಂದರೆ ತುಂಬಾ ಭಕ್ತಿ. ಅವನು ದೇವ್ರನ್ನ ನೋಡಿದ ತಕ್ಷಣ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಸೈಲೆಂಟಾಗಿ. ಸೊ ಎಲ್ಲ ಪೂಜೆ ಮಾಡಿದ್ವಿ. ದೇವಿ ಎರಡು ವಿಗ್ರಹಗಳಿದೆ ಅಲ್ಲಿ. ಸೊ ಫಸ್ಟ್ ಅಲ್ಲಿ ಮಾಡಿ ಆಮೇಲೆ ಈ ಒಂದು ಪಲ್ಲಕ್ಕಿ ಏನಿದೆ ಆ ಪಲ್ಲಕ್ಕಿ ವಿಗ್ರಹಕ್ಕೆ ಕೂಡ ಪೂಜೆ ಮಾಡಿದೆ. ಸೊ ಪೂಜೆ ಎಲ್ಲ ನಮ್ಮಮ್ಮನೂ ಬಂದಿದ್ದರು. ಸೊ ಎಲ್ಲರೂ ಪೂಜೆ ಮಾಡಿದ್ರು, ನಾನು ಮಾಡಿದೆ, ನಮ್ಮಮ್ಮನೂ ಮಾಡಿದ್ರು. ನಮ್ಮ ಗುಂಡನ ಕೈಯಲ್ಲೂ ಆ್ಯಕ್ಚುಲಿ ಮಾಡಿಸಿದ್ವಿ, ನೋಡ್ತಾ ಇರ್ಬೋದು. ನಾವೇ ಇಟ್ಕೊಂಡಿದ್ವಿ, ಬಟ್ ಆದರೂ ಅವನು ಮಾಡ್ತೀನಿ ಅಂತಿದ್ದ. ಸೊ ಅವನ ಕೈಯಲ್ಲೂ ಕೂಡ ಪೂಜೆ ಮಾಡಿಸಿದ್ವಿ. ಬರುವಾಗ ಗೋಬಿ ಮತ್ತು ಫ್ರೈಡ್ ರೈಸ್ನ ಕೂಡ ತೊಗೊಂಡು ಮನೆಗೆ ಹೋದ್ವಿ.
ಸೊ ಗೈಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಇವತ್ತು ಲಾಸ್ಟ್ ದಿನ ಇದ್ದಿದ್ದು, ಅಂದರೆ ಲಾಸ್ಟ್ ವಾರ ಇದು, 5ನೇ ವಾರ ಮುಗೀತು ಕಂಪ್ಲೀಟಾಗಿ. ಸೊ ತುಂಬಾ ಚೆನ್ನಾಗಾಯ್ತು. ಇವತ್ತು ಅಮಾವಾಸ್ಯೆ ಬೇರೆ ಇತ್ತು. ಸೊ ಫುಲ್ ಡೆಕೋರೇಷನ್ ಎಲ್ಲ ಮಾಡಿದರು. ವಿಡಿಯೋ ಕೂಡ ಮಾಡಿದೆ ಸ್ವಲ್ಪ ನಾನಲ್ಲಿ. ಸೊ ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಗುಂಡ 4 ಜನ ಹೋಗಿದ್ವಿ. ಸೊ ಲಾಸ್ಟ್ ದಿನ ಆಗಿರೋ ಕಾರಣ ಹೋಗಿ ಬರೋಣ ಎಲ್ಲರೂ ಅಂತ 4 ಜನ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋವಾಗ ಅದೇ ಸ್ವಲ್ಪ ಗೋಬಿ ಎಲ್ಲ ತೊಗೊಂಡು ಬಂದಿದ್ವಿ. ಇವಾಗ ಕುತ್ಕೊಂಡು ತಿಂದು 9 ಗಂಟೆ ಆಗಿದೆ ಟೈಮ್. ಟ್ಯೂಷನ್ ಎಲ್ಲ ಮುಗಿಸಿ ಹೋಗಿ ಬಂದಿದ್ದು. ಸ್ವಲ್ಪ ಟ್ಯೂಷನ್ ಕೂಡ ಬೇಗನೆ ಇಟ್ಟಿದ್ವಿ, ಸೊ that ಅಲ್ಲಿಗೆ ಹೋಗಿ ಬರ್ಬೋದು ಅಂತ. ಸೊ ಇವಾಗ ಎಲ್ಲ ಮುಗಿಸಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಊಟ ಮಾಡಬೇಕು. ಊಟ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ರಲ್ವ, ಅದೇ ಇದೆ. ಅದಾದಮೇಲೆ ಬಿಗ್ ಬಾಸ್ ನೋಡೋದು, ಮಲ್ಕೊಳ್ಳೋದು ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗೆ ಅನಿಸ್ತು ನಿಮಗೆ ಅಂತ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಆದಷ್ಟು ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಾನು ಕೂಡ, ಯಾಕಂದರೆ ಸುಮಾರು ದಿನ ಆಗಿದೆ ವ್ಲಾಗ್ಸ್ನ ಮಾಡಿ. ಸೊ ಏನೋ ಮಾಡೋಣ ಅಂತ ಅನಿಸಿ ಮಾಡ್ತಾ ಇರೋದು. ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇರ್ತೀನಿ ವಿಡಿಯೋನ. ಸೊ ನೋಡೋಣ, ಆ ಥರ ಇದನ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ ಇನ್ನು.